ಸ್ನೇಹಿತರೆ ನಮಸ್ಕಾರ. ಈ ಪ್ರಪಂಚದಲ್ಲಿ ಪುರಾತನ ಧರ್ಮ ಮತ್ತು ಭಾಷೆ ಅಂದ್ರೆ ಅದು ಸಂಸ್ಕೃತ ಮತ್ತು ಸನಾತನ ಧರ್ಮ ಎಂದು ಹೇಳಲಾಗುತ್ತೆ. ರಾಮಾಯಣದಲ್ಲಿ ವಿಮಾನ ಬಳಸಿದ್ದು, ರಾಹು ಕೇತುಗಳ ಬಗ್ಗೆ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದ ವಿಚಾರವನ್ನ ಅದನ್ನ ಬರೆದಿದ್ದ ಗ್ರಂಥವೇ ಅದು ಸಂಸ್ಕೃತವಾಗಿದೆ. ಅಂತಹ ಸಂಸ್ಕೃತ ಭಾಷೆಯನ್ನು ಮನೆ ಮನೆಗೆ ತಲುಪಿಸೋದಕ್ಕೆ ಈಗ ಒಂದು ತಂಡ ತಯಾರಾಗಿದೆ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ನಿರ್ದೇಶನದ ಅಡಿಯಲ್ಲಿ ಈ ತಂಡ ಕಾರ್ಯನಿರ್ವಹಿಸುತ್ತಾ ಒಂದು ಸಂಸ್ಕೃತ ಕಲಿಕಾ ಆಂದೋಲನ ಪ್ರಾರಂಭಿಸ್ತಾ ಇದೆ. ಈ ವಿಚಾರವಾಗಿ ಕರ್ನಾಟಕ ಸಂಸ್ಕೃತ ಪಾಠಶಾಲೆಯ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಗಂಗಾಧರ್ ಏನ್ ಹೇಳ್ತಾ ಇದ್ದಾರೆ ಕೇಳಿ.
ನಾವು ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಪಾಠಶಾಲೆಗಳಿಗೆ ಸಂಸ್ಕೃತ ಕಲಿಯುವಂತಹ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಒಂದು ದಾಖಲಾತಿ ಆಂದೋಲನವನ್ನು ಮಾಡಬೇಕು ಅಂತ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಅದೇ ರೀತಿ ನಿಮ್ಮ ಮಾಧ್ಯಮದ ಮೂಲಕ ನಾನೆಲ್ಲ ಪೋಷಕ ವರ್ಗದವರಿಗೂ ನಾನು ಮನವಿಯನ್ನು ಮಾಡ್ತೀನಿ. ಬಂಧುಗಳೇ, ನಮ್ಮ ಎರಡು ಸಾವಿರದ ಹತ್ತರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸಂಸ್ಕೃತದ ಭಾಷಾ ಬೆಳವಣಿಗೆಗಾಗಿ ಪ್ರತ್ಯೇಕವಾದ ಒಂದು ವಿಶ್ವವಿದ್ಯಾನಿಲಯವನ್ನು ನಮಗೆ ಸ್ಥಾಪನೆಯನ್ನು ಮಾಡಿಕೊಡ್ತು ಸಂಸ್ಕೃತದ ಭಾಷಾ ಬೆಳವಣಿಗೆಗಾಗಿ. ಅದರಂತೆ ಇವಾಗ ಸಂಸ್ಥ ವಿಶ್ ಸಂಸ್ಕೃತ ವಿಶ್ವವಿದ್ಯಾಲಯ, ಅದರಡಿಯಲ್ಲಿ ಪಾಠಶಾಲೆಗಳ ನಿರ್ವಹಣೆಗಾಗಿ ನಿರ್ದೇಶನಾಲಯ ಕೂಡ ಎರಡನ್ನೂ ಕೂಡ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದಾವೆ. ಅದರ ಅಧೀನದಲ್ಲಿ ಇಡೀ ರಾಜ್ಯದಲ್ಲಿ ಇನ್ನೂರ ಎಪ್ಪತ್ತೊಂದು ಅನುದಾನಿತ ಶಾಲೆಗಳು ಮತ್ತು ಮುನ್ನೂರಕ್ಕೂ ಹೆಚ್ಚು ಅನುದಾನ ರಹಿತ ಶಾಲೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇವತ್ತು ಇಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಂಸ್ಕೃತ ಕಲಿಕೆ, ಅದರಲ್ಲಿರುವಂತಹ ಜ್ಞಾನವನ್ನು ತಿಳಿದುಕೊಳ್ಳುವುದು ಅತ್ಯಗತ್ಯವಾಗಿದೆ. ಹಾಗಾಗಿ ಎಲ್ಲ ಪೋಷಕ ವರ್ಗದವರು ಎಲ್ಲ ನಿಮ್ಮ ಸಮೀಪದಲ್ಲಿರುವಂತಹ ಸಂಸ್ಕೃತ ಪಾಠಶಾಲೆಗಳಿಗೆ ತಮ್ಮ ಮಕ್ಕಳನ್ನು ದಾಖಲೆಯನ್ನು ಮಾಡುವ ಮುಖಾಂತರ ಸಂಸ್ಕೃತದ ಜ್ಞಾನದ ಒಂದು ತಿಳುವಳಿಕೆ ತಮ್ಮ ತಮ್ಮ ಮಕ್ಕಳಿಗೆ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಮನವಿಯನ್ನು ಮಾಡ್ತಾ, ಸಂಸ್ಕೃತ ಯಾಕೆ ನಾವು ಸಂಸ್ಕೃತವನ್ನು ಕಲಿಯಬೇಕು ಅಂತ ಕೆಲವರ ಒಂದು ಪ್ರಶ್ನೆ. ಸಂಸ್ಕೃತ ಮೃತ ಭಾಷೆ ಅಂತ ಹೇಳೋರು ಕೂಡ ಇದ್ದಾರೆ. ನಿಜವಾಗಲೂ ಕೂಡ ಅವರಿಗೆ ಆ ಸಂಸ್ಕೃತದ ಜ್ಞಾನದ ಅರಿವಿಲ್ಲ ಅಂತ ಅಂತೀನಿ. ಕೆಲವರು ಹೇಳು ಸಂಸ್ಕೃತ ಏನು ಮೃತ ಭಾಷೆ ಅಂತ ಹೇಳ್ತಾರೋ ಖಂಡಿತ ಅದು ತಪ್ಪು. ಸಮೃತ ಸಂಸ್ಕೃತ ಅಮೃತ ಭಾಷೆ. ಅದು ಅಮೃತ ಭಾಷೆ. ನಾವು ಅಮೃತವನ್ನು ಕುಡಿದಾಗ ಅದರ ಒಂದು ಸಾರ ಗೊತ್ತಾಗೋದು ಅಮೃತವನ್ನು. ಅದರಂತೆ ಸಂಸ್ಕೃತವನ್ನು ಕಲಿತಾಗ ಮಾತ್ರ ಅದು ಅಮೃತ ಭಾಷೆನ ಅಥವಾ ಮೃತ ಭಾಷೆನ ಅಂತ ಅದು ಗೊತ್ತಾಗುತ್ತೆ. ನೀವು ಕಲಿತು ನೀವು ನಿಮ್ಮ ಮಕ್ಕಳಿಗೂ ಕಲಿಸಿದಾಗ ಮಾತ್ರ ಅದು ಅರಿವಾಗ್ತದೆ ಅಂತ ನಾನು ಹೇಳ್ತಾ, ಈ ಒಂದು ಸಂಸ್ಕೃತ ನಿರ್ದೇಶನಾಲಯದ ಅಧೀನದಲ್ಲಿ ನಡೀತಾ ಇರುವಂತಹ ಪಾಠಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ಯಾವುದೇ ಲಿಂಗಭೇದವಿಲ್ಲದೆ, ಮತ್ತು ವಯೋಭೇದವಿಲ್ಲದೆ, ಮತ್ತು ಧರ್ಮ ಭೇದವಿಲ್ಲದೆ, ಯಾವುದೇ ಧರ್ಮದವರಿಗೆ ಅಂತ ಇದು ಮೀಸಲಿಲ್ಲ. ಯಾಕಂತ ಅಂದರೆ ಒಂದೇ ಒಂದು ಉದಾಹರಣೆ, ಇವತ್ತಿನ ನಮ್ಮ ಸಿದ್ಧಗಂಗಾ ಮಠದಲ್ಲಿ ಒಬ್ಬ ಮುಸ್ಲಿಂ ಮಹಿಳೆ ಅದೇ ಮಠದಲ್ಲಿ ಸಂಸ್ಕೃತವನ್ನು ಅಧ್ಯಯನವನ್ನು ಮಾಡಿ ಅಲ್ಲಿ ಇವತ್ತು ಸಂಸ್ಕೃತ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇರೋದನ್ನು ಕೂಡ ನಾವು ನೋಡಬೇಕು. ಅದರಿಂದ ಗೊತ್ತಾಗುತ್ತೆ ಯಾವುದೇ ಸಂಸ್ಕೃತ ಯಾವುದೇ ಒಂದು ಜಾತಿಗೆ ಆಗಲಿ, ಒಂದು ವರ್ಗಕ್ಕೆ ಆಗಲಿ, ಒಂದು ಧರ್ಮಕ್ಕೆ ಆಗಲಿ ಮೀಸಲಿಲ್ಲ. ಯಾರು ಬೇಕಾದರೂ ಕೂಡ ಅದನ್ನು ಕಲಿಬೋದು. ಅದಕ್ಕೆ ಒಂದು ಉದಾಹರಣೆ ಅಂದರೆ ಇವಾಗ ಅಮೇರಿಕಾ, ಜರ್ಮನ್ನಲ್ಲಿ ವ್ಯಾಪಕವಾಗಿ ಸಂಸ್ಕೃತವನ್ನು ಕಲಿಯುವಂತಹ ವಿದ್ಯಾರ್ಥಿಗಳು ವ್ಯಾಪಕವಾಗಿದ್ದಾರೆ ಅಂತ ಅದನ್ನು ನಾವು ನೋಡಿದಾಗ ಗೊತ್ತಾಗುತ್ತೆ, ಆ ತಿಳ್ಕೊಂಡಾಗ ಗೊತ್ತಾಗುತ್ತೆ. ಅದರಂತೆ ನಮ್ಮ ಭಾರತದಲ್ಲಿಯೂ ಕೂಡ ಈ ಒಂದು ಸನಾತನ ಸಂಸ್ಕೃತಿಗೆ ಹತ್ತಿರವಾದಂತಹ ಮತ್ತು ಇತ್ತೀಚಿನ ಒಂದು ನಾವು ವರದಿಯನ್ನು ನೋಡಿದಾಗ ಸಂಸ್ ಗಣಕಯಂತ್ರ ಏನು ಈ ಒಂದು ಕಂಪ್ಯೂಟರ್ ಎಜುಕೇಷನ್ಗೆ ಭಾಳ ಸೂಕ್ತವಾದ ಭಾಷೆ ಅಂತಲೂ ಕೂಡ ಇದು ಎಲ್ಲ ಒಂದು ಪ್ರಯೋಗದಿಂದ ಗೊತ್ತಾಗಿದೆ. ಹಾಗಾಗಿ ಈ ಎಷ್ಟೆಲ್ಲ ಅನುಕೂಲ ಇರುವಂತಹ ಭಾಷೆಯನ್ನು ತಮ್ಮ ಮಕ್ಕಳಿಗೆ ಕಲಿಸುವ ಮುಖಾಂತರ ಸಂಸ್ಕೃತದ ಜ್ಞಾನವನ್ನು ತಮ್ಮದಾಗಿಸಿಕೊಳ್ಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ಪೋಷಕ ವರ್ಗದವರಿಗೂ ನಾನು ಮನವಿಯನ್ನು ಮಾಡ್ತೀನಿ.
ಸಂಸ್ಕೃತವನ್ನು ಇಂದು ವಿಶ್ವದಾದ್ಯಂತ ಜನ ಇಚ್ಛಿಸುತ್ತಿದ್ದಾರೆ. ತಮ್ಮ ಮಕ್ಕಳಿಗೆ ಸುಭಾಷಿತ ಶ್ಲೋಕಗಳನ್ನು, ಭಗವದ್ಗೀತೆ, ರಾಮಾಯಣ, ಮಹಾಭಾರತದ ಶ್ಲೋಕಗಳನ್ನ ಕಲಿಸ ಕಲಿಸೋದಕ್ಕೆ ಉತ್ಸುಕರಾಗಿದ್ದಾರೆ. ಇನ್ನು ನಮ್ಮ ಭಾರತದಲ್ಲಂತೂ ಸಿ ಬಿ ಎಸ್ ಸಿ ಶಾಲೆಗಳು, I C I C ಶಾಲೆಗಳು, ಅಕಾಡೆಮಿಗಳು ಎಲ್ಲ ಸಂಸ್ಕೃತಕ್ಕೆ ಅವರದೇ ಆದಂತಹ ಒಂದು ಪ್ರಥಮ ಭಾಷೆ, ದ್ವಿತೀಯ ಭಾಷೆಯಾಗಿ ಒತ್ತು ಕೊಟ್ಟಿವೆ. ಆದರೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಅಡಿಯಲ್ಲಿರ್ತಕ್ಕಂತಹ ಸಂಸ್ಕೃತ ನಿರ್ದೇಶನಾಲಯದ ಮುಖಾಂತರವಾಗಿ ರಾಜ್ಯಾದ್ಯಂತ ಕರ್ನಾಟಕದಲ್ಲಿ ಅನೇಕ ಸಂಸ್ಕೃತ ಪಾಠಶಾಲೆಗಳಿವೆ. ಎಲ್ಲ ಪಾಠಶಾಲೆಗಳು ಉಚಿತವಾಗಿ ನಡೆಯುತ್ತಿವೆ.
ಈ ವರ್ಷದಲ್ಲಿ ಏನು ನಾವು ದಾಖಲಾತಿ ಆಂದೋಲನ ಪ್ರಾರಂಭ ಮಾಡ್ತೇವೆ. ಸಂಸ್ಕೃತ ಕಲಿಯೋದಕ್ಕೆ ಎಲ್ರಿಗೂ ಕೂಡ ಉಚಿತವಾಗಿ ಮುಕ್ತ ಅವಕಾಶ ಇದೆ. ಇವತ್ತು ವಿದೇಶದಲ್ಲೂ ಕೂಡ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಸಂಸ್ಕೃತ ಅಧ್ಯಯನ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ನಮ್ಮಲ್ಲಿ ಕಡಿಮೆ ಆಗ್ತಿದೆ. ಆದ್ದರಿಂದ ಎಲ್ಲ ಪೋಷಕರು, ಎಲ್ಲ ವಿದ್ಯಾರ್ಥಿಗಳು ಸಂಸ್ಕೃತವನ್ನು ಅಧ್ಯಯನ ಮಾಡಿ ನಮ್ಮದೇ ಆದಂತಹ ಒಂದು ಜ್ಞಾನವನ್ನು ಬೆಳೆಸ್ಕೊಳ್ಬೋದು ಈ ಸಂಸ್ಕೃತ ಭಾಷೆಯಿಂದ. ಹಾಗಾಗಿ ಎಲ್ಲರೂ ಕೂಡ ಸಂಸ್ಕೃತ ಕಲಿಯುವ ನಿಟ್ಟಿನಲ್ಲಿ ತಾವು ಪ್ರಯತ್ನ ಪಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ನಾವು ನೀವು ಕೂಡ ಎಲ್ಲ ಇದನ್ನು ಒಪ್ ಒಪ್ಪಿ ಇದನ್ನು ಬೆಳೆಸಬೇಕಾದಂಥ ಕರ್ತವ್ಯ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದೀನಿ.